ಇವತ್ತು ನಾನೊಂದು ಹಳೆ ಕಾಲದ ಸಿಹಿ ತಿಂಡಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ, ತುಂಬ ಜನಕ್ಕೆ ಮರೆತೇ ಹೋಗಿರ್ಬೋದು, ಅಥವಾ ಇದನ್ನು ಮನೇಲಿ ಮಾಡೋದು ಕಷ್ಟ ಅಂತ ಹೇಳಿ ತುಂಬ ಜನ ಮಾಡದೇ ಇರ್ಬೋದು. ಇವತ್ತು ನಾನು ಮಾಡ್ತಾ ಇರೋದು ಬೆಲ್ಲದ ಬೂಂದಿ ಅಥವಾ ಮನೋಹರ. ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕರಾವಳಿ ಭಾಗ ಮತ್ತು ಮಲೆನಾಡಿನಲ್ಲಿ ಮಾಡುವಂತಹ ಒಂದು ಸಾಂಪ್ರದಾಯಿಕವಾದಂತಹ ತಿನಿಸು. ಈ ಕಡೆ ಬೆಂಗಳೂರು, ಮೈಸೂರಿನವರಿಗೆ ಸ್ವಲ್ಪ ಹೊಸದು ಅಂತ ಅನ್ನಿಸ್ಬೋದು, ಅಥವಾ ಇದನ್ನು ಬೇರೆ ಹೆಸರಿಂದ ಕರೀತಾರೋ ಗೊತ್ತಿಲ್ಲ. ನಮ್ಮ ಕಡೆ ಇದಕ್ಕೆ ಹೇಳೋದು ಮನೋಹರ. ಮದುವೆ, ಮುಂಜಿ ಸಮಾರಂಭಗಳಲ್ಲಿ ವಿಶೇಷವಾಗಿ ಮಾಡ್ತಾರೆ. ಹಬ್ಬದಲ್ಲಿ ಸಹ ದೇವರ ನೈವೇದ್ಯಕ್ಕೂ ಸಹ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಬೆಲ್ಲದಿಂದ ಮಾಡುವಂತಹ ಬೂಂದಿ. ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ, ಅಷ್ಟೇ ಹಳೆ ಕಾಲದ ಅಡುಗೆ. ಬನ್ನಿ ಈ ಸಿಹಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರುವಂತಹ ಕಡಲೆ ಹಿಟ್ಟನ್ನು ತಗೊಳ್ಳಿ. ಬಜ್ಜಿ ಬೋಂಡಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅದೇ ಕಡಲೆ ಹಿಟ್ಟು. ಇದನ್ನು ಜರಡಿ ಹಿಡ್ಕೋಬೇಕು. ಗಂಟು ಗಂಟು ಇರುತ್ತಲ್ಲ, ಹಾಗಾಗಿ ಚೂರು ಗಂಟುಗಳ ಇಲ್ಲದೆ ಇರೋ ಥರ ಇದನ್ನು ಚೆನ್ನಾಗಿ ಈ ರೀತಿ ಜರಡಿ ಹಿಡ್ಕೋಬೇಕಾಗತ್ತೆ. ಕೆಲವೊಂದು ಸಿಹಿಗಳನ್ನು ಮಾಡೋಲ್ಲಿ ಕೆಲವೊಬ್ಬರು ತುಂಬ ಎಕ್ಸ್ಪರ್ಟ್. ನನಗೂ ಸಹ ಈ ಸಿಹಿ ತಿಂಡಿಯನ್ನು ಮಾಡಲಿಕ್ಕೆ ಬರೋದಿಲ್ಲ. ನಮ್ಮತ್ತೆ ಇವತ್ತು ನನಗೆ ಹೇಳ್ಕೊಡ್ತಾ ಇದ್ದಾರೆ ಈ ಮನೋಹರ ಮಾಡೋದು ಹೇಗೆ ಅಂತ. ನನ್ನ ಜೊತೆ ನೀವು ಸಹ ಈ ಸಿಹಿ ತಿಂಡಿಯನ್ನು ಕಲ್ತ್ಕೊಳ್ಳಿ ಬನ್ನಿ. ನೋಡಿ, ಪೂರ್ತಿಯಾಗಿ ನಾವು ಹಿಟ್ಟನ್ನು ಜರಡಿ ಹಿಡ್ಕೊಂಡಿದ್ದೀವಿ, ಕಡಲೆ ಹಿಟ್ಟನ್ನು. ಅಳತೆಯನ್ನು ಒಂದೇ ಕಪ್ಪಿನಲ್ಲಿ ತೋರಿಸ್ತೇನೆ. ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟಿಗೆ ಒಂದು ಕಪ್ಪಿನಷ್ಟು ಬೆಲ್ಲ. ನಾನು ತಗೊಂಡಿರೋದು ಜೋನಿ ಬೆಲ್ಲ, ನೀವು ಯಾವುದನ್ನು ಸಹ ತಗೋಬೋದು. ಒಂದು ಮುಕ್ಕಾಲು ಕಪ್ಪು ಅಥವಾ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ. ಮೊದಲಿಗೆ ಇಲ್ಲಿ ಬೆಲ್ಲದ ಪಾಕವನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಜೋನಿ ಬೆಲ್ಲವನ್ನು ಒಂದು ದಪ್ಪ ತಳದ ಪಾತ್ರೆಗೆ ಹಾಕೋತಾ ಇದ್ದೇನೆ. ನಾನು ಆಗಲೇ ಹೇಳಿದಾಗೆ ನೀವು ಯಾವುದೇ ಬೆಲ್ಲವನ್ನು ತಗೊಳ್ಳಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕರಗಿಸಿ ಶೋಧಿಸಿ ಯೂಸ್ ಮಾಡಿ. ಜೋನಿ ಬೆಲ್ಲ ಆಗಿರೋದ್ರಿಂದ ನಾನು ಡೈರೆಕ್ಟಾಗಿ ಹಾಕ್ತಾ ಇದ್ದೇನೆ. ಇದಕ್ಕೆ ತಗೊಂಡಿರುವಂತಹ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ಒಲೆ ಮೇಲೆ ಸಣ್ಣ ಉರಿಯಲ್ಲಿ ಇಟ್ಟು ಪಾಕ ಮಾಡ್ಕೋತಾ ಇದ್ದೀನಿ. ಪಾಕ ಮಾಡಬೇಕು ತುಂಬ ಕಷ್ಟ ಅಂತೆಲ್ಲ ಅನ್ಕೋಬೇಡಿ, ತುಂಬ ಸುಲಭವಾಗಿ ಮಾಡೋದನ್ನು ತೋರಿಸ್ತೇನೆ. ಇದಕ್ಕೆ ಒಂದು ಎರಡು ದೊಡ್ಡ ಚಮಚದಷ್ಟು ನೀರು, ಜೋನಿ ಬೆಲ್ಲ ಆದ್ರೂ ಸ್ವಲ್ಪ ನೀರು ಹಾಕಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ, ಪಾಕ ಬರೋದಿಲ್ಲ. ಹಾಗಾಗಿ ಒಂದು ಎರಡೇ ಎರಡು ಚಮಚದಷ್ಟು, ತುಂಬ ನೀರು ಹಾಕ್ಕೊಂಡ್ರೆ ನಿಮಗೆ ಪಾಕ ಬರಲಿಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಹಾಗಾಗಿ ಚೂರೇ ಚೂರು ನೀರನ್ನು ಹಾಕ್ಕೊಂಡು ನಿಧಾನ ಉರಿಯಲ್ಲಿ ನೋಡಿ ಈ ರೀತಿ ಬೆಲ್ಲವನ್ನು ಕಾಯಿಸ್ಕೋಬೇಕು. ಮೊದಲು ಬೆಲ್ಲ ಚೆನ್ನಾಗಿ ಕರಗಿ ಈ ರೀತಿ ಗುಳ್ಳೆ ಗುಳ್ಳೆಗಳಾಗಿ ನೊರೆ ನೊರೆ ಥರ ಬರ ನೊರೆ ನಿಂತ ಮೇಲೆ ಪಾಕ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಸರಿಯಾಗಿ ನಮಗೆ ಒಂದೆಳೆ ಪಾಕ. ನೋಡಿ, ಈ ರೀತಿ ಕೈನಲ್ಲಿ ತಗೊಂಡ್ರೆ ನಿಧಾನಕ್ಕೆ ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ ನಿಧಾನಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಒಂದೆಳೆ ಪಾಕ ಬರ್ತಾ ಇದೆ. ಇಷ್ಟು ಬಂದರೆ ಸಾಕು, ಇದಕ್ಕಿಂತ ಜಾಸ್ತಿ ಬರಬಾರ್ದು. ಜಾಸ್ತಿ ಬಂದರೆ ಗಟ್ಟಿಯಾಗಿಬಿಡತ್ತೆ. ನಂತರ ಏನು ಮಾಡ್ಕೊಳ್ಳಿ, ಕಡೆಯಲ್ಲಿ ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎರಡು ದೊಡ್ಡ ಚಮಚದಷ್ಟು ಬಿಳಿ ಎಳ್ಳನ್ನು ನಾನಿಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಹುರಿದಿರೋಂತಹ ಬಿಳಿ ಎಳ್ಳು ಇದನ್ನು ಹಾಕಿಬಿಟ್ಟು ಪಾಕಕ್ಕೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡಿ. ಇಲ್ಲಿ ತೆಂಗಿನಕಾಯಿ ಮತ್ತು ಬೆಲ್ಲ ಎಲ್ಲ ಹಾಕಿನೇ ನಾವು ಪಾಕವನ್ನು ಮಾಡೋದು. ಬೆಲ್ಲ ಪಾಕ ಬಂದ ಮೇಲೆ ಕಾಯನ್ನು ಹಾಕಲಿಕ್ಕಿಲ್ಲ. ನೋಡಿ, ಎಳ್ಳು ಮತ್ತು ಏಲಕ್ಕಿ ಪುಡಿ ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಇದ್ರ ಪಾಕವನ್ನು ತೋರಿಸ್ತೇನೆ. ನಿಮಗೆ ಕೈನಲ್ಲಿ ಮುಟ್ಲಿಕ್ಕೆ ಸ್ವಲ್ಪ ಬಿಸಿ ಅಂತ ಅನಿಸಿದ್ರೆ ಈ ರೀತಿ ಒಂದು ಬೌಲನ್ನು ತಗೊಂಡು ಚೂರೇ ಚೂರು ಹಾಕ್ಕೊಂಡು ನೋಡ್ಕೊಳ್ಳಿ. ಕರೆಕ್ಟಾಗಿ ಒಂದೆಳೆ ಬರ್ತಾ ಇದೆ ಅಂತ ಅನ್ನುವಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಒಂದೆಳೆ ಬರ್ತಾ ಇದೆ. ಇಷ್ಟಾದರೆ ಸಾಕು, ಇದಕ್ಕಿಂತ ಜಾಸ್ತಿ ಆಗಿಬಿಟ್ರೆ ಅದು ಗಟ್ಟಿಯಾಗಿ ಬಿಡುತ್ತೆ. ಹಾಗಾಗಿ ಈಗ ಇದು ಪಾಕ ಪೂರ್ತಿಯಾಗಿ ತಣ್ಣಗಾಗಬೇಕು. ಅಷ್ಟರಲ್ಲಿ ನಾವು ಬೂಂದಿಯನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಜರಡಿ ಹಿಡ್ಕೊಂಡಿರುವಂತಹ ಕಡಲೆ ಹಿಟ್ಟೇನಿದೆ ಅದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ ಇದನ್ನು ಎಲ್ಲದನ್ನು ನಾವು ಒಂದು ಕಪ್ಪಿನಲ್ಲಿ ಅಳತೆಯನ್ನು ಮಾಡಿದ್ದೇವೆ. ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡ್ರೆ ಒಂದು ಕಪ್ಪು ಬೆಲ್ಲ, ಒಂದು ಕಪ್ ತೆಂಗಿನಕಾಯಿ ತುರಿ, ಎರಡು ದೊಡ್ಡ ಚಮಚದಷ್ಟು ಅಥವಾ ಒಂದು ಅರ್ಧ ಕಪ್ಪಿನಷ್ಟು ಬಿಸಿ ಎಣ್ಣೆಯನ್ನು ಹಾಕಬೇಕು. ಕಡಲೆ ಹಿಟ್ಟಿಗೆ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರಬೇಕು. ನೋಡಿ, ಈಗ ಹಾಕಿದ ತಕ್ಷಣ ನೊರೆ ನೊರೆ ಬರಬೇಕು ಕಡಲೆ ಹಿಟ್ಟಿಗೆ. ಆ ಬಿಸಿ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಯಾಕೆ ಈ ರೀತಿ ಎಣ್ಣೆ ಸೇರಿಸೋದು ಅಂತಂದರೆ ಈ ಮನೋಹರ ಮೆತ್ತಗಿರಬಾರ್ದು, ಗರಿ ಗರಿಯಾಗಿರಬೇಕು. ಬೂಂದಿ ಕುರುಮ್ ಕುರುಮ್ ಅಂತ ಇರಬೇಕು. ಈ ಬೂಂದಿ ಲಾಡಿಗೆಲ್ಲ ನಾವು ಮೆದುವಾಗಿ ಬೂಂದಿ ಕರ್ಕೋತೀವಲ್ಲ, ಆ ರೀತಿ ಕರಿಯೋದಲ್ಲ, ಗರಿ ಗರಿಯಾಗಿರಬೇಕು. ಅದು ಗರಿ ಗರಿಯಾಗಿ ಬರಬೇಕು ಅಂದರೆ ಕಡಲೆ ಹಿಟ್ಟಿಗೆ ಈ ರೀತಿ ಬಿಸಿ ಎಣ್ಣೆಯನ್ನು ಹಾಕಿದ್ರೆ ಗರಿ ಗರಿಯಾಗಿ ಬರುತ್ತೆ. ನಾವಿಲ್ಲಿ ಯಾವುದೇ ರೀತಿ ಸೋಡಾನಾಗಲಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು ಕಪ್ಪಿನಷ್ಟು ನೀರು. ನೀವು ಬೇಕಿದ್ರೆ ಒಂದು ಚೂರು ಚೂರೇ ಹಾಕ್ಕೊಂಡು ನೀವು ಸಹ ಮಾಡ್ಕೊಳ್ಬೋದು. ನಾನು ಹೇಳಿರೋ ಅಳತೆಯಲ್ಲಿ ಕರೆಕ್ಟಾಗಿ ನಿಮಗೆ ಹದ ಬರಬೇಕು ಅಂತಂದರೆ ಯಾವ ಕಪ್ಪಿನಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀವೋ ಅದೇ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಚೂರು ಗಂಟಿಲ್ಲದೆ ಇರೋ ಥರ ಇದನ್ನು ಕೈನಿಂದ ಬೇಕಿದ್ರೆ ಅಥವಾ ಸ್ಪೂನಿಂದ ಈ ರೀತಿ ಚೆನ್ನಾಗಿ ತಿಕ್ಕೊಂಡು ಹಿಟ್ಟನ್ನು ತಯಾರು ಮಾಡ್ಕೋಬೇಕು.
ಮತ್ತೆ ಹುಗ್ಗಿ ಆಗುತ್ತೆ. ರಸಕ್ಕೆ ಬರೋ ಹಂಗೆ ಬೆಲ್ಲ ಆಗುತ್ತೆ, ಬರ್ತದೆ ಸಕ್ಕರೆ
ನೋಡಿ, ಹಿಟ್ಟು ಈ ಹದದಲ್ಲಿ ಇರಬೇಕು. ಮೇಲಿನಿಂದ ಹಾಕಿದ್ರೆ ಒಂದು ಚೂರು ಕಟ್ಟಾಗದೇ ಇರೋ ಥರ ದೋಸೆ ಹಿಟ್ಟಿನ ಹದ ಅಂತ ಹೇಳ್ಬೋದು. ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕು ಅಂತಂದರೆ ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ಳಿ. ನೋಡಿ, ಚೂರು ಗಂಟಿರಬಾರ್ದು. ಈಗ ಕಡಲೆ ಹಿಟ್ಟಿನ ಹದ ಕರೆಕ್ಟಾಗಿ ಬಂದಿದೆ. ಈ ರೀತಿ ಬರೋ ಬಂದ್ರೇ ನಮಗೆ ಬೂಂದಿಗಳು ಸಹ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ. ಎಣ್ಣೆಲಿ ಹಾಕಿದ ತಕ್ಷಣ ಕರಟಿ ಹೋಗೋದು ಅಥವಾ ಗಟ್ಟಿ ಆಗೋದು ಅದು ಯಾವುದೂ ಆಗೋದಿಲ್ಲ. ನೋಡಿ, ಪೂರ್ತಿಯಾಗಿ ಕಡಲೆ ಹಿಟ್ಟನ್ನು ಕರಡಿ ಕರಡಿ ಇಟ್ಕೊಂಡಿದ್ದೇನೆ. ಇದಕ್ಕೊಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಯಾವುದೇ ಸಿಹಿಗಾಗಲಿ ಚೂರೇ ಚೂರು ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಜಸ್ಟ್ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು, ಬೆಲ್ಲದಲ್ಲೂ ಉಪ್ಪಿನ ಅಂಶ ಇರುತ್ತೆ, ಹಾಗಾಗಿ ತುಂಬ ಉಪ್ಪನ್ನೆಲ್ಲ ಹಾಕಬೇಡಿ. ಚೂರೇ ಚೂರು ಉಪ್ಪನ್ನು ಸೇರಿಸ್ಬಿಟ್ಟು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ಮಿಕ್ಸ್ ಮಾಡುವಾಗಲೇ ನೀವು ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಳ್ಳಿ. ಎಣ್ಣೆ ಹದವಾಗಿ ಚೆನ್ನಾಗಿ ಕಾಯಬೇಕು. ಕಾದ ಮೇಲೆ ನಾವು ಇದನ್ನು ಬೂಂದಿಗಳನ್ನಾಗಿ ಮಾಡ್ಕೋಬೇಕು. ಬೂಂದಿ ಕರೀಲಿಕ್ಕೆ ನಾನು ಈ ರೀತಿ ತೂತ ತೂತ ಬೂಂದಿ ಕರಿಯುವಂತಹ ಸೌಟೇನಿದೆ ಅದನ್ನೇ ತೊಗೊಂಡಿದ್ದೇನೆ. ನಿಮ್ಮ ಹತ್ರ ಈ ಹಪ್ಪಳ ಕರುವ ಕರಿದಾಗ ತೆಗೆಯುವಂತಹ ಸೌಟ್ ಇರುತ್ತಲ್ಲ, ಅದನ್ನು ಸಹ ಮಾಡಿ ಇಟ್ ಮಾಡ್ಬೋದು. ಆದರೆ ಪರ್ಫೆಕ್ಟಾಗಿ ಬರುತ್ತೆ ಇದರಲ್ಲಿ ಮಾಡೋದ್ರಿಂದ. ಇದು ಒಂದು ಮನೆಯಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳಿ ಅಂತೀನಿ. ಯಾಕೆಂದರೆ ಚೆನ್ನಾಗಿರತ್ತೆ ಬೂಂದಿ ಲಾಡ್ ಮಾಡಲಿಕ್ಕೆ, ಈ ಮನೋಹರ ಮಾಡಲಿಕ್ಕೆ, ಖಾರ ಬೂಂದಿ ಕರೀಲಿಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಟೂ ಹಂಡ್ರೆಡ್ ರುಪೀಸಿಗೆ ನಿಮಗೆ ಎಲ್ಲ ಅಂಗ್ ಪಾತ್ರೆ ಅಂಗಡಿಗಳಲ್ಲೂ ಸಿಗತ್ತೆ ಇದು. ನಾನು ಅದನ್ನೇ ತೆಗೆದಿಟ್ಕೊಂಡಿದ್ದೇನೆ. ಈ ಕಡೆ ಎಣ್ಣೆ ಹದವಾಗಿ ಚೆನ್ನಾಗಿ ಕಾದಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಕಿದ ತಕ್ಷಣ ಮೇಲೆ ಎದ್ದು ಬರುವಷ್ಟು ಕಾಯಬೇಕು. ನಂತರ ಸ್ವಲ್ಪ ಒಂದು ಸೌಟಿನಷ್ಟು ಹಿಟ್ಟನ್ನು ತಗೊಂಡು ಈ ಜಾಲರಿ ಸೌಟಿನಲ್ಲಿ ಹಾಕಿ ಟ್ಯಾಪ್ ಮಾಡೋದು. ನೋಡಿ ಕೆಳಗಡೆ ಎಷ್ಟು ಚೆನ್ನಾಗಿ ಹದವಾಗಿ ಬೀಳ್ತಾ ಇದೆ, ಚಿಕ್ಕ ಚಿಕ್ಕ ಕಾಳುಗಳಾಗಿ ಬೀಳ್ತಾ ಇದೆ, ಒಂದೇ ಸೈಜ್ನಲ್ಲಿ ಬೀಳುತ್ತೆ. ಈ ರೀತಿ ನಿಧಾನಕ್ಕೆ ಅದನ್ನು ಟ್ಯಾಪ್ ಮಾಡ್ಕೊಳ್ಳಿ. ಈ ಸ್ಟೆಪ್ಪನ್ನು ನಮ್ಮ ಅತ್ತೆನೇ ಮಾಡ್ತಾ ಇದ್ದಾರೆ, ನಾನು ಸಹ ನೋಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸಾಮಾನ್ಯವಾಗಿ ಸಕ್ಕರೆ ಪಾಕದಲ್ಲಿ ನಾವು ಬೂಂದಿ ಲಾಡನ್ನು ಮಾಡ್ತೀವಲ್ಲ, ಇದು ಬೆಲ್ಲದ ಪಾಕದಲ್ಲಿ ಮಾಡುವಂತಹ ಮನೋಹರ. ಇದನ್ನು ಆಡು ಭಾಷೆಯಲ್ಲಿ ಮನೋರ ಅಂತ ಹೇಳಿ ಸಹ ಕರೀತಾರೆ. ನೋಡಿ ಪೂರ್ತಿಯಾಗಿ ಇದು ಗರಿ ಗರಿ ಆಗಬೇಕು, ಆ ನೊರೆಯೆಲ್ಲ ನಿಂತು ಬೂಂದಿಯ ಬಣ್ಣ ಸಹ ಸ್ವಲ್ಪ ಚೇಂಜ್ ಆಗಬೇಕು. ಅಲ್ಲಿ ತನಕ ಇದನ್ನು ಕರ್ಕೋಬೇಕಾಗತ್ತೆ. ನೋಡಿ ನೊರೆಯೆಲ್ಲ ನಿಂತಿದೆ, ಬೂಂದಿ ಸಹ ಗರಿ ಗರಿಯಾಗಿದೆ. ಇವಾಗ ಇದನ್ನು ಒಂದು ಎಣ್ಣೆ ಸೋರು ಹಾಕುವಂತಹ ತೂತು ಸೌಟೇನಿದೆ ಅದರಲ್ಲಿ ತೆಕ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ಉಳಿದಿರೋ ಎಣ್ಣೆ ಎಲ್ಲ ಬೀಳಲಿ ಅಂತ ಪೂರ್ತಿಯಾಗಿ ನಾವು ಈ ರೀತಿ ತೆಕ್ಕೋಬೇಕಾಗತ್ತೆ. ನಂತರ ಮತ್ತೆ ಅದೇ ಸ್ಟೆಪ್ಪನ್ನೇ ಮುಂದುವರಿಸೋದು. ನೋಡಿ ಇವಾಗ ನಾನು ಮಾಡ್ತಾ ಇದ್ದೀನಿ. ಈ ರೀತಿ ಚೂರು ಚೂರೇ ಹಿಟ್ಟನ್ನು ಹಾಕ್ಕೊಂಡು ಟ್ಯಾಪ್ ಮಾಡ್ಕೊಳ್ಳೋದು. ಹಾಕಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರುತ್ತೆ ಅಂತ. ಮತ್ತು ಈ ಸೌಟ್ ಇರೋದ್ರಿಂದ ಕೈ ಸಹ ನಿಮಗೆ ಸುಡೋದಿಲ್ಲ, ಉದ್ದ ಇರುತ್ತಲ್ವ, ಹಾಗಾಗಿ ಕೈ ಸುಡೋದಿಲ್ಲ. ವುಡನ್ ಹ್ಯಾಂಡಲ್ ಆಗಿರೋದ್ರಿಂದ ನೀವು ಯಾವುದೇ ಹೆದರಿಕೆ ಇಲ್ಲದೆ ಆರಾಮಾಗಿ ಮಾಡ್ಕೊಳ್ಬೋದು. ಈಗ ಅದೇ ರೀತಿ ನಾನು ಬೂಂದಿಯನ್ನು ಕರ್ಕೊಳ್ತಾ ಇದ್ದೀನಿ. ಕರೆದಾಗ ಇನಿಷಿಯಲ್ ಸ್ಟೇಜಲ್ಲಿ ನಿಮ್ಗೆ ಇದು ಒಂದಕ್ಕೊಂದು ಅಂಟಿರೋ ಥರ ಅನಿಸುತ್ತೆ. ಅದು ಮನೋಹರಕ್ಕೆ ಈ ರೀತಿ ಅಂಟಿದ್ರೆ ಅಥವಾ ಚೂರು ಶೇಪ್ಲೆಸ್ ಆದರೆ ಬೂಂದಿ ಅದೇನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ಮೇಯ್ನ್ ಆಗೋದು ಮನೋಹರಕ್ಕೆ ಗರಿಗರಿಯಾಗಿ ಬರಬೇಕು ಬೂಂದಿ. ಪೂರ್ತಿಯಾಗಿ ಈ ರೀತಿ ನಾನು ಕರೆದು ಇಟ್ಕೊಂಡಿದ್ದೇನೆ. ನೋಡಿ ಶಬ್ದ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತೀನಿ. ಈ ರೀತಿ ಕುರುಮ್ ಕುರುಮಾಗಿ ಬರಬೇಕು, ಆವಾಗ ಚೆನ್ನಾಗಾಗತ್ತೆ. ಪೂರ್ತಿಯಾಗಿ ಗರಿಗರಿಯಾಗಿದೆ. ಸ್ವಲ್ಪ ತಣ್ಣಗಾಗಲಿ, ಬಿಸಿ ಬಿಸಿ ಇರುವಾಗಲೇ ಮಾಡಲಿಕ್ಕಾಗಲ್ಲ. ಸ್ವಲ್ಪ ಈ ಬೂಂದಿ ಕಾಳುಗಳು ಸಹ ತಣ್ಣಗಾಗಬೇಕು. ಈ ಕಡೆ ನಾವು ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಸಹ ತಣ್ಣಗಾಗಿದೆ, ಗಟ್ಟಿ ಸಹ ಆಗಿದೆ. ನೋಡಿ ಎಷ್ಟು ಗಟ್ಟಿಯಾಗಿದೆ. ನಾನು ಆಗಲೇ ಹೇಳಿದಾಗೆ ಇನ್ನೂ ಏರ್ ಪಾಕ ಮಾಡ್ಕೊಂಬಿಟ್ರೆ ಅದು ಇನ್ನೂ ಗಟ್ಟಿಯಾಗಿಬಿಡುತ್ತೆ, ಆವಾಗ ಸೇರಿಸಲಿಕ್ಕೆ ಆಗೋದಿಲ್ಲ. ಈಗ ತಣಿದಂತಹ ಸಕ್ಕರೆ ಪಾ ಸಾರಿ ಬೆಲ್ಲದ ಪಾಕಕ್ಕೆ ಕರಿದಂತಹ ಬೂಂದಿಯ ಕಾಳೇನಿದೆ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡೋದು. ನಾನು ಮಾಡಿರೋ ಅಳತೆಯಲ್ಲಿ ಪರ್ಫೆಕ್ಟಾಗಿ ನೀವು ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ಬೋದು, ಹೆಚ್ಚು ಕಡಿಮೆ ಆಗೋದಿಲ್ಲ. ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಬೆಲ್ಲ, ಒಂದು ಕಪ್ಪು ತೆಂಗಿನಕಾಯಿ ತುರಿಗೆ ಪೂರ್ತಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇದು ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಇದ್ದರೆ ಮುಚ್ಚಿ ಇಡಬೇಡಿ, ಇದು ಪೂರ್ತಿಯಾಗಿ ಹುಡಿ ಹುಡಿ ಆಗಬೇಕು. ಈಗ ನಿಮಗೆ ಇದು ಮುದ್ದೆ ಮುದ್ದೆ ಅಂತ ಅನಿಸಿದ್ರು ತಣಿದ ಮೇಲೆ ಇದು ಹುಡಿ ಹುಡಿ ಆಗುತ್ತೆ. ಕೈನಿಂದ ನಮಗೆ ಈ ರೀತಿ ಬಡಿಸ್ಲಿಕ್ಕಾಗಬೇಕು, ಅಷ್ಟು ಹುಡಿ ಹುಡಿ ಆಗಬೇಕು. ಇದು ಬೆಲ್ಲದ ಪಾಕದೊಟ್ಟಿಗೆ ಮಿಶ್ರಣ ಆದ್ರೂ ಸಹ ಈ ಬೂಂದಿ ಏನಿದೆ ಅದು ಕರಂ ಕುರುಮ್ ಅಂತ ಹೇಳ್ತಾ ಇರಬೇಕು. ಮಧ್ಯೆ ಮಧ್ಯ ನಾವು ಹುರಿದಿರೋ ಎಳ್ಳು ಹಾಕಿದ್ದೀವಲ್ಲ, ಅದೆಲ್ಲ ಬಾಯಿಗೆ ಸಿಗುತ್ತೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಹುಡಿ ಹುಡಿಯಾಗಿ ಆಗಿದೆ ಅಂತ. ತಣಿದಿದೆ, ಈಗ ಹುಡಿ ಹುಡಿಯಾಗಿದೆ. ಹಾಗೆ ಅಷ್ಟೇ ಗರಿ ಗರಿಯಾಗಿ ಸಹ ಇರುತ್ತೆ. ಯಾವುದಾದ್ರೂ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಹಾಕಿ ಇಟ್ಟರೆ ತಿಂಗಳುಗಳ ಕಾಲ ಸಹ ಇದು ಏನೂ ಹಾಳಾಗೋದಿಲ್ಲ. ಸಾಂಪ್ರದಾಯಿಕವಾದಂತಹ ಸಿಹಿ ಮನೋಹರ ತಯಾರಾಯಿತು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಇಷ್ಟು ಒಳ್ಳೆ ವಿಡಿಯೋ ಕೊಟ್ಟ ಮೇಲೆ ಲೈಕ್ ಮಾಡದೇ ಇರ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದ.